Hi hello friends, welcome back to our channel. ನಾನು ನಿಮ್ಮ ಅಶ್ವಿನಿ. ಎಲ್ಲರೂ ಹೇಗಿದ್ದೀರಾ? ನಾನಂತೂ ತುಂಬ ಚೆನ್ನಾಗಿದ್ದೀನಿ. ಬೆಳಗ್ಗೆ ಎದ್ದ ತಕ್ಷಣವೇ ಫಸ್ಟು ನೀರು ಕಾಯಿಸೋದಕ್ಕೆ ಇಟ್ಟಿದ್ದೀನಿ. ಇವತ್ತು ತುಂಬಾ ಕೆಲಸ ಇದೆ. ಇವತ್ತು ಅಮಾವಾಸ್ಯೆ ಆಗಿರೋದ್ರಿಂದ ಅಮಾವಾಸ್ಯೆ ಪೂಜೆ ಎಲ್ಲ ನಮ್ಮ ಮನೇಲಿ ಸ್ವಲ್ಪ ಜೋರಾಗೇ ಮಾಡ್ತೀವಿ. ಯಾಕಂತಂದರೆ ನಮ್ಮ ಮನೇಲಿ ಅಜ್ಜನ ದೇವ್ರನ್ನ ನಡ್ಕೊಳೋದ್ರಿಂದ ಅಮಾವಾಸ್ಯೆಯನ್ನು ನಾವು ತುಂಬಾ ಚೆನ್ನಾಗಿ ಮಾಡ್ಕೋತೀವಿ. ಹಾಗೆ ಇವಾಗ ನೀರು ಕಾಯಿಸೋದಕ್ಕೆ ಇಟ್ಟಿದ್ದೀನಲ್ವ, ನೀರು ಕಾಯಿಸ್ಟಲ್ಲಿ ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ಮುಂದ್ಗಡೆ ಎಲ್ಲ ಕ್ಲೀನ್ ಮಾಡಿ ಅಲ್ಲಿ ರಂಗೋಲಿ ಎಲ್ಲ ಬಿಡಬೇಕು. ಹಾಗೆ ರಂಗೋಲಿನೆಲ್ಲ ಬಿಟ್ಟಾದಮೇಲೆ ಮನೇಲಿ ಪೂಜೆನೂ ಕೂಡ ನಡೀತು. ಪೂಜೆ ಎಲ್ಲ ಈ ರೀತಿ ನಮ್ಮ ಮನೇಲಿ ಆಯಿತು. ದೇವರಿಗೆ ನೈವೇದ್ಯಕ್ಕೆ ಮಂಡಕ್ಕಿ, ಖಾರ ಎಲ್ಲ ಇಟ್ಟಿದ್ದೀವಿ. ಹಾಗೆ ಇವತ್ತು ಕಾಯಿ ಒಡೆದ್ಬಿಟ್ಟು ಎಲ್ಲ ಪೂಜೆ ಮಾಡಿದ್ದೀವಿ. ಹೊಸ್ಲಿಗೂ ಸಹ ಕಾಯಿ ಒಡೆದು ಬಾಳೆಹಣ್ಣೆಲ್ಲ ಇಟ್ಟು ಪೂಜೆ ಮಾಡ್ತೀವಿ. ಅಮಾವಾಸ್ಯೆ ಇವತ್ತು ಯುಗಾದಿ ಅಮಾವಾಸ್ಯೆ, ಅದರಲ್ಲೂ ಕೂಡ ಅದಕ್ಕೋಸ್ಕರ ಬಾಗಿಲಿಗೂ ಕೂಡ ಕಾಯಿ ಒಡೆದ್ಬಿಟ್ಟು ನಾವು ಪೂಜೆನ ಮಾಡಿದ್ದೀವಿ. ಈ ರೀತಿ ಇವತ್ತು ಪೂಜೆನ ಮಾಡಿದ್ದೀವಿ. ಹೇಗೆ ಮಾಡಿದ್ದೀವಿ ಅನ್ನೋದನ್ನು ಕೂಡ ಕಾಮೆಂಟ್ ಮಾಡಿ ತಿಳಿಸಿ. ದಾಸವಾಳ ಹೂವು ಹಾಗೆ ಮಲ್ಲಿಗೆ ಹೂವು ಎಲ್ಲ ಇದ್ವು, ಅದನ್ನು ಸಹ ಇಟ್ಬಿಟ್ಟು ಇವತ್ತು ಪೂಜೆನ ಮಾಡಿದ್ದೀವಿ. ಅಮಾವಾಸ್ಯೆ ದಿನದಲ್ಲಿ ಮಾತ್ರ ಎಷ್ಟು ರೇಟ್ ಅಂತ ಹೇಳಿದ್ರೆ ಹೂವು ತುಂಬಾ ರೇಟ್ ಇರುತ್ತೆ. ಆದರೂ ಕೂಡ ಹೂವನ್ನ ಇಟ್ಟಾದ್ಮೇಲೆ ಆ ದೇವ್ರಿಗೆ ಒಂದು ರೀತಿ ಕಳೆ ಅನ್ನೋದು ಬರುತ್ತೆ. ನನಗೆ ಹೂವನ್ನ ಒಂದೇ ರೀತಿ ಹೂವಿಗಿಂತ ನಂಗೆ ಸ್ವಲ್ಪ ಜಾಸ್ತಿ ಹೂವಿದ್ದರೆ ಇಟ್ಟು ಪೂಜೆ ಮಾಡೋದಕ್ಕೆ ತುಂಬ ಇಷ್ಟಪಡ್ತೀನಿ. ಹಾಗೆ ಇವಾಗ ದೇವಸ್ಥಾನಕ್ಕೆ ಹೋಗೋಣ, ತುಂಬ ದಿನ ಆಯಿತು ಅಂತ ಅಂದ್ಕೊಂಡು ಇವಾಗ ದೇವಸ್ಥಾನದ ಹತ್ರ ಹೋಗ್ತಾ ಇದ್ದೀವಿ. ಇವತ್ತು ನಾವು ಅಜ್ಜಯ್ಯನ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ಸ್ವಲ್ಪ ಯಾಕೋ ಇತ್ತೀಚೆಗೆ ನನಗೆ ಹೆಲ್ತಲ್ಲಿ ಸ್ವಲ್ಪ ಪ್ರಾಬ್ಲಮ್ ಅನ್ನೋದಾಗ್ತಾ ಇದೆ. ಅದಕ್ಕೋಸ್ಕರ ದೇವ್ರ ದರ್ಶನ ಮಾಡ್ಕೊಂಬಂದರೆ ಸ್ವಲ್ಪ ಆರಾಮಾಗುತ್ತೆ ಅಂತ ಅಂದ್ಕೊಂಡು ನಾವು ದೇವಸ್ಥಾನ ಕಡೆ ಹೋಗ್ತಾ ಇದ್ದೀವಿ. ಶ್ರೀಶೈಲ ಮಲ್ಲಿಕಾರ್ಜುನ ಸ್ವಾಮಿ ದೇವಸ್ಥಾನ ಇದು. ಇಲ್ಲೂ ಕೂಡ ಪೂಜೆ ಅಭಿಷೇಕ ಅನ್ನೋದು ತುಂಬಾ ಚೆನ್ನಾಗಿ ಮಾಡ್ತಾ ಇದ್ದಾರೆ. ಇವಾಗ ನಾನು ಜಸ್ಟ್ ಹಾಗೆ ನೋಡಿದೆ, ಹೋಗೋದಕ್ಕಾಗಲಿಲ್ಲ. ಫಸ್ಟು ನಾವಿಲ್ಲಿ ದೇವಸ್ಥಾನಕ್ಕೆ ಹೋಗಿ ಬರೋಣ ಅಂತ ಹೇಳ್ಬಿಟ್ಟು ಬಂದ್ವಿ. ಇದು ಎಂಟ್ರೆನ್ಸಲ್ಲಿ ವಿಡಿಯೋ ಮಾಡ್ತಾ ಇದ್ದೀನಿ. ಇವತ್ತು ಯುಗಾದಿ ಅಮಾವಾಸ್ಯೆ ಆಗಿರೋದ್ರಿಂದ ಜನ ಕೂಡ ತುಂಬ ರಶ್ ಇದೆ. ಬರ್ತಾ ಬರ್ತಾ ಇನ್ನೂ ಕೂಡ ರಶ್ ಆಗ್ತಾ ಹೋಗುತ್ತೆ. ಭ್ರಮರ, ಅಜಯ್ ಮತ್ತು ಅಮ್ಮಂಗೆ ಮಾತ್ರ ಫುಲ್ ಖುಷಿಯಾಗಿಬಿಟ್ಟಿದ್ದಾರೆ ಅಜಯ್ ಸ್ವಾಮಿ ದೇವಸ್ಥಾನಕ್ಕೆ ಬಂದಿರೋದಕ್ಕೆ. ಅವರು ಉಕ್ಕಡಗತ್ರಿಗೆ ಹೋಗೋಣ ಅಂತ ಹೇಳ್ತಾ ಇದ್ದರು. ಆದರೆ ಏನಕ್ಕೋ ಟೈಮ್ ಅನ್ನೋದು ನಮಗೆ ಕೂಡಿ ಬರ್ತಾ ಇಲ್ಲ ಹೋಗೋದಕ್ಕೆ. ಹೋಗಬೇಕಂದಾಗೆಲ್ಲ ಏನಾದರೂ ಒಂದು ಪ್ರಾಬ್ಲಮ್ಸ್ ಅನ್ನೋದು ಬರ್ತಾ ಇದೆ. ಹಾಗಾಗಿ ದೇವಸ್ಥಾನಕ್ಕೂ ಹೋಗೋದಕ್ಕಾಗಿಲ್ಲ. ಅದಕ್ಕೋಸ್ಕರ ಇಲ್ಲೇ ನಮ್ಮೂರಲ್ಲೇ ಇದ್ರೂ ದೇವಸ್ಥಾನ ಇದೆಯಲ್ವ, ಅಲ್ಲಾದರೂ ಹೋಗ್ಬಿಟ್ಟು ಅಜ್ಜಯ್ಯನ ದರ್ಶನ ಮಾಡೋಣ ಅಂತ ಹೇಳ್ಬಿಟ್ಟು ಬಂದ್ವಿ. ಹಾಗೆ ಇಲ್ಲಿ ಒಂದು ದಾರನ ಮಂತ್ರಿಸಿರುವಂಥ ದಾರ ಇರುತ್ತಲ್ವ, ಅದನ್ನು ಹಾಕ್ಸ್ಕೊಂಡು ಹೋಗೋಣ ಅಂತ ಅಂದ್ಕೊಂಡೆ. ಹಾಗೆ ಮಕ್ಕಳಿಗೂ ಸಹ ಒಂದೊಂದು ದಾರನಾದರೂ ಹಾಕ್ಸ್ಕಿ ಕರ್ಕೊಂಡು ಹೋಗೋಣ ಅಂತ ಅಂದ್ಕೊಂಡು ಅವ್ರನ್ನೂ ಕೂಡ ಕರ್ಕೊಂಬಂದಿದ್ದೀನಿ. ನಮ್ಮ ಮನೆಯವರು ಬರೋದಕ್ಕಾಗಲಿಲ್ಲ, ಇಲ್ಲ ನೀವು ಹೋಗಿ ಬನ್ನಿ, ನಾನು ಮನೇಲೇ ಇರ್ತೀನಂತ ಹೇಳಿದರು. ಸರಿ ಅಂತ ಹೇಳಿಬಿಟ್ಟು ನಾನು, ಅಮ್ಮ ಮತ್ತು ಮಕ್ಕಳು ಇಷ್ಟೇ ಜನ ನಾವು ಬಂದಿರೋದು.
ಈ ದೇವಸ್ಥಾನ ದಾವಣಗೆರೆಯಲ್ಲಿ ಎಲ್ಲಿದೆ ಅಂದರೆ ವಂಡದ ಸರ್ಕಲ್ ಅಂತ ಹೇಳ್ತೀವಲ್ವ, ಅಲ್ಲಿರೋದು, ಕೊಂಡಜ್ಜಿಗೆ ಹೋಗೋ ರೋಡಲ್ಲಿ. ನಮಗೂ ಕೂಡ ಗೊತ್ತಿರಲಿಲ್ಲ, ಎಷ್ಟೊಂದು ವರ್ಷದಿಂದ ನಾವು ದಾವಣಗೆರೆಯಲ್ಲಿ ಇದ್ದರೂ ಕೂಡ ಇಲ್ಲಿ ದೇವಸ್ಥಾನ ಇದೆ ಅಂತ ಗೊತ್ತೇ ಇಲ್ಲ ನಮಗೆ. ಈ ದಾರಿಲೇ ಎಷ್ಟೊಂದು ಸಲ ಓಡಾಡಿದ್ದೀವಿ. ನಮ್ಗೆ ಈಗೀಗ ಅಂದರೆ ಒಂದು ಮೂರು ನಾಲ್ಕು ವರ್ಷಗಳ ಹಿಂದೆ ನಮಗೆ ಗೊತ್ತಾಗಿ ಗೊತ್ತಾಗಿದ್ದಿದ್ದು ದೇವಸ್ಥಾನ ಇಲ್ಲಿದೆ ಅಂತ ಹೇಳಿಬಿಟ್ಟು. ಹಾಗಾಗಿ ನಾವೀಗ ಬರ್ತಾನೆ ಇರ್ತೀವಿ ಅಮಾವಾಸ್ಯೆಯಲ್ಲಿ. ಮತ್ತು ನಮಗೆ ಯಾವಾಗ ನಮಗೆ ದರ್ಶನ ಮಾಡಬೇಕು ಅಂತ ಆಸೆ ಆಗುತ್ತೋ ಆ ಟೈಮಲ್ಲೆಲ್ಲ ಬರ್ತಾ ಇರ್ತೀವಿ. ಹಾಗೆ ನಿಮಗೆ ಕ್ಲಿಯರಾಗಿ ಅಜ್ಜಯ್ಯನ ಒಂದು ದರ್ಶನ ಮಾಡಿಸೋಣ ಅಂತ ಅಂದ್ಕೊಂಡು ಅದನ್ನು ಕೂಡ ದರ್ಶನ ಮಾಡಿಸ್ತಾ ಇದ್ದೀನಿ. ಅಜ್ಜಯ್ಯನ ದರ್ಶನ ಮಾಡಿಕೊಂಡು ಹೊರಗಡೆ ಬಂದ್ವಿ. ಇಲ್ಲಿ ಒಂದು ರೀತಿ ಏನಂದರೆ ಬಾವಿ ಟೈಪಲ್ಲಿ, ನನಗೆ ಅದೇನೋ ಅಂತಾರೆ, ನನಗೆ ಬರ್ತಾ ಇಲ್ಲ ಬೇಗ ಹೇಳೋದಕ್ಕೆ. ಸೊ ಆ ರೀತಿ ಮಾಡಿದ್ದಾರೆ. ಅದನ್ನು ತೋರಿಸೋಣ ಅಂತ ಹೇಳ್ಬಿಟ್ಟು ನಾನು ವಿಡಿಯೋ ಮಾಡ್ತಾಯಿದ್ದೆ. ಬಟ್ ಗೇಟ್ ಏನಂದರೆ ಲಾಕ್ ಮಾಡಿದರು, ಒಳಗಡೆ ಹೋಗೋದಕ್ಕಾಗಲಿಲ್ಲ. ಇದೆಲ್ಲ ಫುಲ್ ಕಲ್ಲಲ್ಲೇ ಮಾಡಿರೋವಂಥದ್ದು. ಒಳಗಡೆ ಅದು ಡೌನಲ್ಲಿ ಏನಿದೆ ಅಲ್ಲಿ ನೀರಿರುತ್ತೆ ಅಂತ ಅನಿಸುತ್ತೆ. ಬಟ್ ಇವಾಗ ಮಳೆ ಇಲ್ವಲ್ಲ, ಹಾಗಾಗಿ ನೀರೇನಿಲ್ಲ. ಇದು ನೋಡಿದರೆ ಹಳೆ ಕಾಲದಲ್ಲಿ ಇತ್ತೇನೋ ಅನ್ನೋ ರೀತಿ ಕಾಣಿಸ್ತಿದೆ. ಬಟ್ ಇದು ಹಳೆ ಕಾಲದಲ್ಲಿ ಇದ್ದಂಥದ್ದಲ್ಲ, ಇವಾಗ ರೀಸೆಂಟಾಗಿ ಈ ರೀತಿ ಮಾಡಿರೋವಂಥದ್ದು. ಇಲ್ಲಿ ನೀರು ಬಿಟ್ಟಾಗ ನೋಡೋದಕ್ಕೆ ತುಂಬ ಚೆನ್ನಾಗಿರುತ್ತೆ. ಅದಾದಮೇಲೆ ಇದನ್ನು ಸ್ವಲ್ಪ ಹಂಗೆ ಶೂಟ್ ಮಾಡಿಕೊಂಡು ನೆಕ್ಸ್ಟ್ ನಾವು ಮನೆ ಕಡೆಗೆ ಹೋಗೋಣ ಅಂತ ಹೇಳ್ಬಿಟ್ಟು ಮನೆ ಕಡೆ ಕೂಡ ಬಂದ್ವಿ. ಯಾಕೋ ನನಗೆ ಜಾಸ್ತಿ ಹೊತ್ತು ಬಿಸಿಲಲ್ಲಿ ಓಡಾಡೋದಕ್ಕೆ ಆಗ್ತಾಯಿಲ್ಲ, ಬಿಸಿಲಲ್ಲಿ ಫುಲ್ ತಲೆ ಸುತ್ತದಂಗೆ ಆಗೋದು ಆ ರೀತಿ ಎಲ್ಲ ಆಗ್ತಾಯಿದೆ. ಹಾಸ್ಪಿಟಲ್ ಕೂಡ ಹೋಗಿ ಬಂದೆ, ಸ್ವಲ್ಪ ಬಿ ಪಿ ಲೋ ಇದೆ ಅಂತಲೂ ಕೂಡ ಹೇಳಿದ್ರಲ್ವ. ಇವಾಗ ಒಂದು ಹದಿನೈದು ದಿವಸ ಆಯಿತು ನನಗೆ ಈ ರೀತಿ ಹುಷಾರು ತಪ್ಪಿ. ಏನೋ ಗೊತ್ತಿಲ್ಲ, ಒಂದಾದಮೇಲೆ ಒಂದು ಒಂದಾದಮೇಲೆ ಒಂದು ಬರ್ತಾನೆ ಇದ್ದವು. ಏನು ಮಾಡೋದು, ನಮಗೆ ದಿನ ಅನ್ನೋದು ಹೇಗೆ ಹೋಗುತ್ತೋ ಹಾಗೆ ಹೋಗಲಿ ಅಂತ ಹೇಳ್ಬಿಟ್ಟು ನಾನು ಕೂಡ ಸುಮ್ಮನಾಗಿದ್ದೀನಿ, ಜಾಸ್ತಿ ತಲೆ ಕೆಡಿಸ್ಕೊಳೋದಕ್ಕೆ ಹೋಗಿಲ್ಲ. ಹೊರಗಡೆ ಗೋಪುರ ಅನ್ನೋದು ಈ ರೀತಿ ಇದೆ. ಶಿವರಾತ್ರಿ ಟೈಮಲ್ಲೆಲ್ಲ ತುಂಬ ಚೆನ್ನಾಗಿ ಇಲ್ಲಿ ಪೂಜೆ ಮತ್ತು ತೇರು ಎಲ್ಲ ಕೂಡ ನಡಿ ನಡೆಯುತ್ತೆ. ಹಾಗೆ ಫಲಾರದ ಇದನ್ನು ಕೂಡ ಇಲ್ಲಿ ಮಾಡ್ತಾರೆ. ಆಮೇಲೆ ಕಾರ್ತಿಕದ ಟೈಮಲ್ಲೂ ಅಷ್ಟೇ, ಅದನ್ನು ಕೂಡ ತುಂಬ ಚೆನ್ನಾಗಿ ಮಾಡ್ತಾರೆ. ಆವಾಗೂ ಕೂಡ ನಾನು ತುಂಬ ಸಲ ವೀಡಿಯೋಸ್ನ ಮಾಡಿದ್ದೀನಿ. ಆದರೆ ಒಂದು ವರ್ಷದಷ್ಟೇ ನಾನು ವೀಡಿಯೋಸ್ನ ನಾನು ಮಾಡಿರೋದು. ಇದೇ ನೋಡಿ ಸರ್ಕಲ್ಲು. ಸೊ ಇಲ್ಲಿ ನೀವು ಆಟೋ ಎಲ್ಲ ಸಿಗುತ್ತೆ, ಆಮೇಲೆ ಬಸ್ ಎಲ್ಲ ಸಿಗುತ್ತೆ. ಇಲ್ಲಿಂದ ನೀವು ನಿಮ್ಮ ಏರಿಯಾಗಳಿಗೆ ಕೂಡ ಹೋಗ್ಬೋದು, ಯಾವುದೇ ರೀತಿ ಪ್ರಾಬ್ಲಮ್ಸ್ ಇಲ್ಲ. ಮೇನ್ ಸರ್ಕಲಲ್ಲೇ ಈ ದೇವಸ್ಥಾನ ಇರೋದು. ಫಸ್ಟು ತುಂಬ ಪುಟ್ಟದಾಗಿತ್ತು, ಬಟ್ ಇವಾಗ ಸ್ವಲ್ಪ ದೊಡ್ಡದಾಗಿ ಕಟ್ಸಿದ್ದಾರೆ. ಹಾಗೆ ಮನೆಗೆ ಬಂದಮೇಲೆ ಬೇಗ ಏನು ಮಾಡೋದು ಅಂತ ಅಂದ್ಕೊಂಡು ಉಪ್ಪಿಟ್ಟು ಮಾಡ್ತಾಯಿದ್ದೀನಿ. ನಾನು ಏನು ತೋರಿಸ್ತಾ ಇದ್ದೀನಂದರೆ, ನನಗೆ ಹುಷಾರು ತಪ್ಪಿತ್ತಲ್ವ, ಅದಕ್ಕೋಸ್ಕರ ಅಮ್ಮ ಕೈಗೆ ಮುಡುಪನ್ನು ಕಟ್ಟಿದ್ದಾರೆ. ಈ ರೀತಿ ಕಟ್ಟಿದರೆ, ಅಂದರೆ ಯಾವುದಾದ್ರೂ ದೇವರಿಗೆ ಮುಡುಪನ್ನು ಕಟ್ಟಿದರೆ ಆ ದೇವರು ರಕ್ಷಿಸ್ತಾನೆ ಮತ್ತು ಏನೂ ತೊಂದರೆ ಆಗದಿರೋ ರೀತಿ ಕಾಪಾಡ್ತಾನೆ ಅನ್ನೋದು ನಂಬಿಕೆ. ಹಾಗೆ ಏನಾದರೂ ಹುಷಾರಿಲ್ಲ ಅಂದರೆ ಬೇಗ ಹುಷಾರಾಗುತ್ತೆ ಅನ್ನೋದು. ಹಾಗಾಗಿ ಅಮ್ಮ ದೇವ್ರಿಗೆ ನಮಸ್ಕಾರ ಮಾಡಿ ಮುಡುಪನ್ನು ಕಟ್ಟಿದ್ದಾರೆ. ಎಷ್ಟೊಂದು ಜನ ಇದೆಲ್ಲ ಮೂಢನಂಬಿಕೆ, ನಿಮಗೆ ಮೂಢನಂಬಿಕೆ ತುಂಬಾ ಇದೆ ಅಂತ ಎಲ್ಲ ಹೇಳ್ತಿರ್ತೀರ. ಇದು ಅವರವರ ನಂಬಿಕೆ ಮೇಲೆ ಬಿಟ್ಟಿದ್ದಲ್ವ. ಇವಾಗ ಒಳ್ಳೇದಿದೆ ಅಂದಮೇಲೆ ಕೆಟ್ಟದ್ದು ಕೂಡ ಇರುತ್ತೆ, ದೇವರಿದ್ದಾನೆ ಅಂದಮೇಲೆ ದೆವ್ವಗಳು ಕೂಡ ಇರುತ್ತೆ ಅಂತ ಹೇಳ್ತಾರಲ್ವ, ಅದೇ ರೀತಿ. ಸೊ ನಾನು ನಂಬ್ತೀನಿ. ಇದು ನಿಮಗೆ ಕೆಲವೊಬ್ರಿಗೆ ಮೂಢನಂಬಿಕೆ ಅಂತ ಅನಿಸ್ಬೋದು, ಬಟ್ ಅದನ್ನು ನಾನು ನಂಬ್ತೀನಿ ಅಷ್ಟೇ, ಮತ್ತೇನು ಜಾಸ್ತಿ ಹೇಳೋದಕ್ಕಾಗೋದಿಲ್ಲ. ಇವಾಗ ಉಪ್ಪಿಟ್ಟು ಕೂಡ ರೆಡಿ ಆಗ್ತಾಯಿದೆ. ನಮ್ಮ ಮನೇಲಿ ಏನಂದರೆ ಉಪ್ಪಿಟ್ಟು ಸ್ವಲ್ಪ ಫುಲ್ ಸಾಫ್ಟಾಗಿರೋ ಹಾಗಿಲ್ಲ, ಸ್ವಲ್ಪ ಉದುದ್ರು ಅಂತೀವಲ್ವ, ತರಿ ತರಿಯಾಗಿ ಇರಬೇಕದು. ಆ ಥರ ಇದ್ದರೆ ಮಾತ್ರ ನಮ್ಮ ಮನೇಲಿ ಇಷ್ಟಪಡ್ತಾರೆ. ಅಮ್ಮ ಕೂಡ ತಿನ್ನೋದಿಲ್ಲ ಉಪ್ಪಿಟ್ಟು ಅದೆಲ್ಲ. ನಾನು, ನಮ್ಮ ಮನೆಯವರು, ಹಾಗೆ ನನ್ನ ಮಕ್ಕಳು, ಇದು ನಮ್ಮ ಇಷ್ಟಕ್ಕೆ ಈ ಉಪ್ಪಿಟ್ಟನ್ನ ಮಾಡಿರೋದು. ಇಷ್ಟು ಉಪ್ಪಿಟ್ಟು ನಮ್ಮೆಲ್ರಿಗೂ ಕೂಡ ಸಾಲುತ್ತೆ. ಇವಾಗ ಉಪ್ಪಿಟ್ಟು ಕೂಡ ರೆಡಿ ಆಯ್ತಲ್ವ, ಇನ್ನೇನು ಟೈಮ್ ಕೂಡ ಆಗಿಬಿಟ್ಟಿತ್ತು. ಭ್ರಮರ ಅಜಯ್ ಕೂಡ ತುಂಬ ಹೊಟ್ಟೆ ಹಸ್ಕೊಂಡ್ಬಿಟ್ಟಿದ್ರು. ಹಾಗೆ ಬರ್ತಾನೆ ನಾವು ಅವರಿಬ್ಬರಿಗೋಸ್ಕರ ಇಡ್ಲಿನ ತೊಗೊಂಬಂದೆ ನಾನು. ಯಾಕಂದರೆ ಅವರು ಟೈಮ್ ಕೂಡ ಆಗೋಯ್ತಲ್ಲ, ಒಂಬತ್ತುವರೆ ಹತ್ತು ಗಂಟೆ ಆಗ್ತಾ ಬಂದ್ಬಿಡ್ತಾಗಲೇ. ಅದಕ್ಕೋಸ್ಕರ ಇಡ್ಲಿ ಕೂಡ ತೊಗೊಂಬಂದು ಅವ್ರಿಗೆ ಫಸ್ಟು ತಿನ್ನಿಸ್ದೆ. ಅದಾದಮೇಲೆ ಅಕಸ್ಮಾತ್ ತಿನ್ನೋ ಹಾಗಿದ್ದರೆ ಸ್ವಲ್ಪ ತಿನ್ನಲಿ ಅಂತ ಹೇಳ್ಬಿಟ್ಟು ಸ್ವಲ್ಪನೇ ಮಾಡಿದ್ದೆ. ಇದೇನೆಂದರೆ ನನ್ನ ಮಗಳು ಶಾವಿಗೆ ಉಪ್ಪಿಟ್ಟು ಮಾಡು, ನಮ್ಗೆ ಇದು ಬೇಡ ಅಂತೆಲ್ಲ ಹೇಳ್ತಾಯಿದ್ಲು. ಇರ್ಲಮ್ಮ ಇವತ್ತೊಂದು ದಿವಸ ತಿನ್ನು ಅಂತ ಹೇಳಿ ಹೇಗೋ ಮಾಡಿ ಪೂಸಿ ಹೊಡೆದು ತಿನ್ನಿಸ್ದೆ. ಮಕ್ಳಿಗೆ ಟಿಫನ್ ಮಾಡಿಸೋದು, ಊಟ ಮಾಡಿಸೋದು ಅಂದ್ರೇ ದೊಡ್ಡ ಕಷ್ಟ. ಆದರೂ ಕೂಡ ಅವ್ರಿಗೆ ಏನಾದರೂ ನೈಸ್ ಮಾಡಿದರೆ ಸರಿ ಆಯಿತು ಅಂತ ಹೇಳ್ಬಿಟ್ಟು ತಿಂತಾರೆ. ಸೊ ಇಷ್ಟು ಫ್ರೆಂಡ್ಸ್ ಇವತ್ತಿನ ವಿಡಿಯೋ.